ನೋಡಿ, ನಮ್ದುಗೆ ಮನೆ ಹತ್ರ ನಿಮ್ದುಗೆ ಹೆಸರು ಬರ್ದಿದೆ. ನಾನು ಅದಕ್ಕೆ ಇದು ಬಸಪ್ಪ ಅಣ್ಣ ಮಗ ಗುಂಡ ಇದಾರಲ್ಲ, ಅವರು ಹೆಂಡತಿ ಹೆಸರು ಅದೃಷ್ಟ ಅಂತ ಹೇಳಿ ನನಗೆ ಗೊತ್ತಾಯ್ತು. ನೋಡಿ, ಎಲ್ಲ ಕಡೆ ಎರಡು ಮೂರು ಕಡೆ ಈ ರೀತಿ ಹೆಸರಿಗೆ ಬರ್ದಿದ್ದಾರೆ. ನಿಮ್ಗೆ ಹೆಸರಿಗೆನೆ ಈ ರೀತಿ ಬರ್ದಿದ್ದಾರೆ ನೋಡಿ.
ಅಯ್ಯೋ ದೇವ್ರೆ, ಯಾರು ಹಿಂಗೆ ಬರ್ದಿದ್ದು ರೀ? ಇದೇನಿದು, ಸಂಜು ಅದೃಷ್ಟ ಸಂಜು ಅದೃಷ್ಟ ಅಂತ ಬರ್ತಿದ್ದಾರೆ. ಈಗ ಯಾರು ಬರ್ದಿದ್ದಿದ್ದನ್ನ?
ನೋಡಿ, ಯಾರೋ ಬರ್ದವ್ರೆ, ಪೇಂಟೆಲ್ಲ ಮಾಡಿಬಿಟ್ಟು ಯಾರೋ ಬರ್ದವ್ರೆ ಅದೃಷ್ಟ. ಸುಮ್ಮನಿರು, ಹಂಗೆ ಇರಲಿ, ಸುಮ್ಮನಿರು. ಹ್ಞೂ, ಅದು ಯಾರು ಬರೆದ್ರು ಅಂತ ಹೇಳಿ ಕಂಡುಹಿಡಿಬೇಕು.
ನೋಡಿ, ಎಂಥ ಜನಗಳು ಇದ್ದಾರೆ. ಅಲ್ಲ, ಆವಾಗ ನಡೆದಿರೋ ಅಂಥದ್ದೆಲ್ಲನ ಸಂಜು ಅದೃಷ್ಟ ಸಂಜು ಅದೃಷ್ಟ ಅಂತ ಬರ್ದವ್ರಲ್ಲ, ಎಂಥವ್ರು ಇರಬೇಕು. ಪೇಂಟ್ ಮಾಡಿ ನೋಡಿ ಹೆಂಗೆ ಬರ್ದಿದ್ದಾರೆ. ಇನ್ನು ಎಲ್ಲೆಲ್ಲಿ ಬರ್ದಿದ್ದಾರಕ್ಕ?
ಕರಿಯಜ್ಜಿ ಮನೆಗೆ ಹತ್ತಿರ ಒಂದು ಬರ್ದಿದ್ದಾರೆ. ಎರಡು ಮೂರು ಕಡೆ ಈ ರೀತಿ ಬರ್ದಿದ್ದಾರೆ. ಯಾರಿಗೆ ಈ ರೀತಿ ಬರ್ದಿರೋದು? ಸಂಜಿಗೆ ಅಂತಂದ್ರೆ ಕರೆ ಜಯಮ್ಮನ ಆಂಟಿ ಮಗ ಅಲ್ವಾ?
ಹ್ಞೂ, ಅವ್ರೆ ಅಕ್ಕ. ಆವಾಗ ನನ್ನ ಹೆಂಡ್ತಿದಿನ್ನೂ ಮದುವೆ ಆಗಿರಲಿಲ್ಲ. ನಾನು ಇಷ್ಟಪಡ್ತಾ ಇದ್ದೀನಿ, ನನಗೆ ಕೊಟ್ಟು ಮದುವೆ ಮಾಡಿರಿ ಅಂತೇಳಿ ಕೇಳೋಕೆ ಹೋಗಿದ್ದ ಸಂಜು. ಆವಾಗ ಕೊಡಲ್ಲ ಅಂತಂದ್ರು. ಅವ್ರ ಅಪ್ಪ ಅವ್ರ ಅಮ್ಮಂಗೆ ಇಷ್ಟ ಇರಲಿಲ್ಲ, ಕೊಡಲಿಲ್ಲ. ಅದಕ್ಕೆ ಈ ರೀತಿ ಮಾಡಿದ್ದಾರೆ ಪಾತಿಮಕ್ಕ. ನೋಡಿ, ಇವರೆಲ್ಲ ಯಾವ್ಯಾವ ರೀತಿ ಮಾಡ್ತಾರೆ ಅಂತ. ಹಾಂ, ನೋಡು, ನೀವು ಇದ್ದೀರಾ, ನೀವು ಯಾರ ಸುದ್ದಿಗೂ ಹೋಗಲ್ಲ, ನೀವಾಯಿತು ನಿಮ್ಮ ಕೆಲಸ ಆಯಿತು ಅಮ್ಮಂಗೆ. ನೋಡಿ, ಇನ್ನೆಂಥ ಕೆಟ್ಟ ಜನಗಳಿರ್ಬೇಕು ನಿಮ್ಮ ಮನೆ ಹತ್ರ ತಗೊಬಂದು ಈ ರೀತಿ ಬರೆದ್ರೆ. ಅಲ್ಲ, ನೋಡಿ ಯಾರು ಬರ್ದಿದ್ದಾರೆ ಅಂತ.
ಅವ್ರಿಗೆ ಬೇರೆ ಎಲ್ಲೂ ಜಾಗಗೆ ಸಿಗ್ಲಿಲ್ಲ, ನಮ್ಮ ಮನೆ ಹತ್ತಿರನೇ ಬಂದು ಬರಿಬೇಕಾ? ಎಲ್ಲೂ ಬೇರೆ ಜಾಗಗೆ ಸಿಗ್ಲಿಲ್ಲ ಇವರಿಗೆ, ಇಲ್ಲಿಗೆ ತಗೊಂಡ್ಬಂದು ಬರ್ದಿದ್ದಾರೆ. ನಾವು ಮೊನ್ನೆಗೆ ಇನ್ನು ಹೊಸದಾಗಿ ಪೇಂಟ್ ಮಾಡಿಸಿದೀನಿ, ಎಲ್ಲಾಗೆ ಪೇಂಟ್ ಮಾಡಿ ಈ ರೀತಿ ಬರ್ದು ಹೋಗ್ಬಿಟ್ಟಿದ್ದಾರೆ.
ಹಂಗೆ ಇರಲಿ ಸುಮ್ಮನಿರಕ್ಕ, ಹಂಗೆ ಇರಲಿ. ಸಿಗ್ತಾರೆ ಯಾರು ಪೇಂಟ್ ಬಳ್ಸತಕ್ಕ ಸುಮ್ಮನೆ ಬಿಡಬೇಡ ನೀನು. ಪಾಪ ಮೊನ್ನೆನ ಪೇಂಟ್ ಮಾಡಿಸಿದ್ದಾರೆ ಅಲ್ಲ. ನೋಡಿ, ಎಂತೆಂಥ ಜನ ಇರ್ತಾರೆ, ಹಿಂಗೆ ಮರ್ಯಾದೆ ತೆಗಿ ಅಂತದೊಂದಿಟ್ಟು ಚೆನ್ನಾಗಿದ್ದಾರೆ ಅಂತಂದ್ರೆ ಏನಾದರೂ ಒಂದು ಕೇಣೆ ಕಿತಾಪತಿ ಮಾಡ್ತಾರಲ್ಲಪ್ಪ, ಥೂ.
ಹಾಗೆ ಅಮ್ಮ, ನಮ್ದಕ್ಕೆ ಸ್ವಲ್ಪ ಚೆನ್ನಾಗೇ ಇದ್ದಾರೆ ಅಂತಂದ್ರೆ ಹಾಗೆ ಹೊಟ್ಟೆ ಹೂರ್ಕೊಳ್ಳೋ ಜನ ಜಾಸ್ತಿ ಕಣಮ್ಮ ಇವಾಗ. ಹಾ, ಯಾರಾದ್ರೂ ಸ್ವಲ್ಪಗೆ ಚೆನ್ನಾಗೇ ಇದ್ದಾರೆ ಅಂದ್ರೆ ಸಾಕು, ಹೊಟ್ಟೆ ಹೂರ್ಕೊಳ್ತಾ ಇರ್ತಾರೆ. ಏನೋ ಬಿಡ, ಅವರು ಕೆಲಸಗೆ ಮಾಡ್ತಾರೆ, ಚೆನ್ನಾಗೇ ಇದ್ದಾರೆ ಅಂತ ಹೇಳಿ ಖುಷಿಗೆ ಪಡಬೇಕು. ಅದು ಬಿಟ್ಟು ಹೊಟ್ಟೆ ಹುರ್ಕೊಳ್ಳೋದು, ಅಯ್ಯೋ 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 ಅಯ್ಯೋ. ನಮ್ಮದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ, ನಿಮ್ಮದ್ರಲ್ಲಂತೂ ಸ್ವಲ್ಪ ಹೊಟ್ಟೆ ಹುರಿ ಜನ ಜಾಸ್ತಿ ಕಣಮ್ಮ.
ಹ್ಞೂ, ನಾವು ಅವರು ಚೆನ್ನಾಗಿರೋದಕ್ಕೆ ನೋಡಕ್ಕ ಇಂಥವೇ ತಂದಿಕ್ಕದು. ಯಾರನ್ನ ಏನಂದರೆ ಹೇಳು.
ಇಲ್ಲೂ ಬರ್ದವ್ರೇನು? ಆ ಕರಿಯಜ್ಜರ ಮನೆ ಹತ್ರನೂ ಹಂಗೆ ಬರ್ದಿದ್ದಾರೆ ಗುಂಡ, ಅಲ್ಲೂ ಹಂಗೆ ಬರ್ದಿದ್ದಾರೆ.
ನೋಡಿ, ಈ ಯಾವ ರೀತಿ ಬರ್ದಿದ್ದಾರೆ ನಮ್ಮನೆ ಹತ್ತಿರ ಬಂದು ಅಂತ. ಇನ್ನೆಲ್ಲೂ ಬೇರೆ ಜಾಗ ಸಿಗ್ಲಿಲ್ಲ. ಮೊನ್ನೆ ಇನ್ನು ಹೊಸದಾಗಿ ಪೇಂಟ್ ಮಾಡಿಸಿದ್ದೀನಿ, ಎಲ್ಲ ಗಲೀಜಾಗಿದೆ ಅಂತೇಳಿ ಪೇಂಟಿಗೆ ಮಾಡಿಸಿದ್ರೆ ಅಲ್ಲಿಗೆ ಬಂದು ಈ ರೀತಿ ಹೆಸರಿಗೆ ಬರ್ದಿದ್ದಾರೆ. ಇನ್ನ ಎಂತ ಜನ ಇರ್ತಾರಪ್ಪ ಇವರು.
ಯಾರು ಬರ್ದೇನಂತ ಕಂಡಿಡಿಬೇಕು ಅದೃಷ್ಟಕ್ಕ. ಸುಮ್ಮನಿರು, ಬೇಜಾರಾಗ್ಬೇಡ. ಅದಕ್ಕೆ ಯಾಕೆ ಬೇಜಾರಾಗ್ತೀಯ? ಆ ಬಾ ನೋಡು, ಅಲ್ಲಂತ ಕರಿಯಜ್ಜಿರ್ ಮಂತಾಗ ಒಂತಾಗ ಬರ್ದವ್ರೆ. ಹ್ಞೂ, ಇಲ್ಲಿ ಪಾತಿ ಬಂಕರ್ ಮಂತ ಬರ್ದವ್ರೆ, ಇನ್ನು ಎಲ್ಲೆಲ್ಲಿ ಬರ್ದವ್ರ.
ಸುಮ್ಮನಿರೋ ಅದೃಷ್ಟ, ನೀನೇನು ಬೇಜಾರಾಗ್ಬೇಡ. ನಾವು ಹೆಂಗೆ ಅಂತೇಳಿ ನಮಗೆ ಗೊತ್ತಿರಬೇಕಾದ್ರೆ ಯಾವಳು ಹೆಂಗಾರ ಮಾತಾಡ್ಕೊಂಬ್ಲಿ, ಯಾವಳು ಏನಾನ ಬರ್ಕಂಬ್ಲಿ ಹೇಳು, ಬರ್ದ್ರಿಂದ ಏನಾಗೋದ್ರಿಲ್ಲ. ಸುಮ್ಕಿರು, ಬರ್ದೇ ಇರ್ತಾರೆ ಅಂದರೆ ಮಾತ್ರಕ್ಕೆ ಬೇಜಾರ ಮಾಡ್ಕೊಂಬೋದು ಸರಿ ಇರೋದಿಲ್ಲ.
ಅದೃಷ್ಟ, ಸುಮ್ಮನಿರು, ನನಗೆ ನಂಬಿಕೆ ಐತೆ ನಿನ್ನ ಮೇಲೆ, ನನಗೆಲ್ಲ ಗೊತ್ತೈತೆ. ಇದೆಲ್ಲ ನಾ ಯಾರೋ ಆಗದೆ ಇಲ್ದಂಥ ಜನ ಈ ರೀತಿ ಬರ್ದಿದ್ದಾರೆ. ಹೆಂಗಾದ್ರೆ ಜಗಳ ಮಾಡ್ಕೊಂತಾರೆ, ಗಂಡ ಹೆಂಡ್ತಿ ದೂರ ಆಗ್ತಾರೆ, ಗಂಡ ಹೆಂಡ್ತಿ ಹೆಂಗೋ ಚೆನ್ನಾಗಿದ್ದಾರಲ್ಲ ಅಂಬೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ಬರ್ದಿದ್ದಾರೆ. ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು.
ಹಾಗೆ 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 ಗಂಡಗೆ ಮಕ್ಕಳಿಗೆ ಹೆಂಡತಿಗೆ ಎಲ್ಲರೂ ಒಟ್ಟಿಗೆ ಚೆನ್ನಾಗಿ ಇದ್ರೆ ನೋಡಿ ಸಹಿಸ್ಕೊಳ್ಳಲ್ಲ, ಹೊಟ್ಟೆ ಹುರ್ಕೊಳ್ತಾ ಇರ್ತಾರೆ. ಅವರು ಜನ ಹೇಗೆ ಅಂತಂದ್ರೆ ಉಪವಾಸ ಇದ್ರೆ ಉಪವಾಸ ಇದ್ದಾರೆ ಅಂತಾರೆ, ಊಟ ಮಾಡಿದ್ರೆ ಊಟ ಮಾಡ್ಕೊಂಡು ಅವ್ರು ಏನು ಚೆನ್ನಾಗಿ ಇದ್ದಾರೆ ಅಂತಾರೆ ಅಂತ ಜನ. ಬಿಡಿ ಅಮ್ಮ, ತಲೆಗೆ ಕೆಡಿಸ್ಕೋಬೇಡಿ. ನನಗೆ ಗೊತ್ತು, ನಾನು ನಿಮ್ಮನೆ ಹತ್ತಿರ ಬಂದಾಗ ನೋಡಿದ್ದೀನಿ, ನೀವು ನಿಮ್ದು ಎಂಥ ಗುಣ ಸ್ವಭಾವ ಅಂತ ನನಗೆ ಗೊತ್ತಿದೆ. ಬಿಡಿ ಹೋಗ್ಲಿ, ತಲೆ ಕೆಡಿಸ್ಕೋಬೇಡಿ. ಗುಂಡಪ್ಪ ಇವರು ತುಂಬಾ ಒಳ್ಳೆಯವರು, ಏನೋ ತಪ್ಪಾಗಿ ತಿಳ್ಕೊಬೇಡ. ನಾನು ಅದಕ್ಕೆ ನಾನು ನಿಮಗೆ ಬಂದು ಗುಂಡ ಅಪ್ಪ ಬಾ ನಮ್ಮನೆ ಹತ್ರ ನೋಡು ಈ ರೀತಿ ಬರ್ದಿದ್ದಾರೆ ಅಂತ ನಾನೇ ಕರ್ಕೊಂಡ್ಬಂದು ನಿಮಗೆ ತೋರಿಸಿದ್ದು.
ಚೆನ್ನಾಗಿರೋದು ನೋಡಿ ಹಂಗೆ ಕಣಕ್ಕ, ಯಾರೇ ಆಗಲಿ ಸಹಿಸ್ಕೊಂಬಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ, ಅತ್ತೆ ಸೊಸೆ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಬರೀ ಕೇಣೆ ಕಿತಾಪತಿ ಕಣಕೋ ಇವಾಗಿನ ಜನ.
ಏ ಎಲ್ಲಿ ಹೋದ್ರು ಈ ಥರನೇ ನೋಡಿ ನೋಡಿ ಸಾಕಾಗಿದೆ ಬಿಡಪ್ಪ ಹತ್ಲಾಗೆ. ಎಲ್ಲ ಕಡೆ ಇಂಥ ಜನ ಇರ್ತಾರೆ. ಏನಪ್ಪ ಎಂಥ ಜನನೋ ಏನೋ, ಇವತ್ತು ಇರ್ತೀವಿ ನಾಳೆ ಇರ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಸುಮ್ಮನೆ ಯಾಕೆ ದ್ವೇಷ ಹಸುಯೆ ಈ ಥರ ಎಲ್ಲ ಕೆಲಸಗಳೆಲ್ಲ ಮಾಡಬೇಕು. ಇರೋವರೆಗೂ ಎಲ್ಲರ ಹತ್ರ ಚೆನ್ನಾಗೇ ಇರಬೇಕು ಅನ್ನೋ ಮನ್ಸಿರ್ಬೇಕು ಕಣಪ್ಪ.
ಇಲ್ಲ ಕಣಕೋ, ಇವಾಗ ಅಂಥವೆಲ್ಲ ಯೋಚನೆ ಮಾಡಲ್ಲ ಜನ. ಹ್ಞೂ, ಅಂಥದ್ದೆಲ್ಲ ಯಾರೂ ಯೋಚನೆ ಮಾಡಲ್ಲ. ಒಟ್ಟಿನಲ್ಲಿ ಎಲ್ಲ ಹಾಳಾದ್ರೂ ನೋಡ್ತೀವಿ ಅಂತ. ನಡಿ ನೋಡೋಣ, ಅಲ್ಲೆಲ್ಲಿ ಬರ್ದವ್ರೆ.
ಇಲ್ಲಿ ಕರಿಯಜ್ಜಿರ್ ಮಂತಕ್ ಬರ್ದವ್ರು ಬಾರಣ.
ಅಪ್ಪ ಈ ಹುಡುಗಿಗೆ ಬೇಜಾರಾಯ್ತು, ನೋಡೋಕ್ಕೆ ಆಗಲ್ಲ. ಪಾಪ ಕರಿಯೋದು ಅಜ್ಜಿ ಎದ್ದು ಬೆಳಗ್ಗೆ ಬಂದು ಫಾತಿಮಾ ಬಾ ನೋಡು ನಮ್ಮನೆ ಹತ್ರ ಯಾರೋ ಪೇಂಟ್ಗೆ ಬರ್ದು ಏನೋ ಬರ್ದಾರೆ ಅಕ್ಷರನ, ಏನಿದು ಏನಿದು, ಯಾರ ಮಾಟಾಗೆ ಮಂತ್ರಗೆ ಮಾಡಿದ್ದಾರೆ ಅಂತ. ಅಜ್ಜೆ ಇಲ್ಲ ಕಣಜ್ಜೆ ಅಂತ ನಾನು.
ನೋಡಿ ಇಲ್ಲೂ ಬರ್ದವ್ರೆ. ಹ್ಞೂ, ಯಾರು ಬರ್ದವ್ರೆ ಅಂತ ಗೊತ್ತಾಗಬೇಕು. ಏನಿಲ್ಲ, ಅವರೇ ಮಾಡಿರೋದು ಅಂಜಲಿನೂ ತಾರು ಅವ್ರಂತ ಹೆಂಗೆ ಹೇಳೋಕ್ಕಾಗುತ್ತೆ? ಹ್ಞೂ, ಯಾರಂತ ಸರಿಯಾಗಿ ಗೊತ್ತು ಕಂಡಿಡ್ದು ಮಾತಾಡ್ಬೇಕು. ಅವರೇ ಅಂತ ಹೇಳಕ್ ಹೋದ್ರೆ ನಾವೇನು ನೋಡ ಬರ್ದಿರೋದು ನೋಡಿದ್ವಿ ಮಾಡಿದ್ವಿ ಅಂತಾರೆ ಅವರು.
ಅಯ್ಯೋ ಆ ಕರಿಯೋದು ಅಜ್ಜಿ ಬೆಳಗ್ಗೆಯಿಂದ ಅಯ್ಯೋ ನಮ್ಮನೆ ಹತ್ರ ಯಾತ್ಕ ಮಾಟ್ಕ ಮಂತ್ರಗೆ ಮಾಡ್ಸವ್ರೆ ಯಾರೋ ನೋಡಿಗಿ ಅಂತ, ಫಾತಿಮಾ ಬಾಯಿಲಿ ಬಾಯಿಲಿ ನೋಡು ಏನೋ ಬರ್ದೇರೆ, ಏನೋ ಇದೆಲ್ಲವನ ಕೆಂಪುಗೆ ಇದೆ ಅಂತ ಅಜ್ಜಿ ಬಾಯಿ ಬಡ್ಕೊಳ್ತಾ ಇತ್ತು. ಅಜ್ಜಿ ಅದು ಮಾಟಾಗೆ ಮಂತ್ರಗೆ ಮಾಡಿಸಿಲ್ಲ ಸುಮ್ಕಿರು, ಏನೋ ಹೆಸರಿಗೆ ಬರ್ದವ್ರೆ ಅಂತ ಹೇಳಿ ನಾನು ಅಜ್ಜಿಗೆ ಸಮಾಧಾನಿಗೆ ಮಾಡಿದೆ. ಮತ್ತೆ ನಾಗಮ್ಮ ಆಂಟಿಗೆ ಬಂದು ಕರೆದು ತೋರಿಸ್ದೆ. ನಾಗಮ್ಮ ಆಂಟಿ ನಿಮ್ದಕ್ಕೆ ಹೇಳ್ತಾ?
ಗಂಟಿನೂ ಬಂದು ಹೇಳ್ತು, ನೀನು ಹೇಳ್ದಲ್ಲ, ಅದಕ್ಕೆ ಬಂದ್ವಿ ಕಣ ಪಾತಮ್ಯಕ್ಕ. ಹ್ಞೂ, ಅವಜ್ಜಿ ಎಲ್ಗ ಹೋಗೈತೆ ಕರಿ ಅಜ್ಜಿ.
ಎಲ್ಗೋ ಕೆಲ್ಸಕ್ಕೆ ಎಲ್ಲ ಹೋಗಿರ್ಬೇಕು. ನಾನು ಪಾತಿಮ ಕೂಲಿಗೆ ಹೋಗ್ತೀನಿ ಅಂತ ಹೇಳ್ತಿತ್ತು, ಹೋಗಿರ್ಬೇಕು. ಪಾಪ ಅಜ್ಜಿಗೆ ಭಯಗೆ ಆಗ್ಬಿಟ್ಟಿತ್ತು. ಯಾರೋ ನೋಡು ನಮ್ಮ ಮನೆ ಹತ್ರ ಮಾಟಗೆ ಮಂತ್ರಗೆ ಮಾಡ್ಸ್ಯಾರೆ, ಇನ್ಯಾರ ಮನೇನು ಸಿಗ್ಲೇ ಇಲ್ಲ ಅಂತ ಬೈಕೊಳ್ತಾ ಇತ್ತು. ನಾನು ಈ ಅಜ್ಜಿಗೆ ಯಾಕೆ ಹಿಂಗೆ ಬೆಳಗ್ಗೆ ಬೈಕೊಳ್ತಾ ಇತ್ತು, ಏನಾದ್ರೂ ಕೋಳಿ ಏನಾದ್ರೂ ಕಳ್ದೆಗೆ ಹೋಗಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇದು ಮಾಟಾಗೆ ಮಂತ್ರಗೆ ಮಾಡ್ಸಿದಾರೆ ಅಂತ ತಿಳ್ಕೊಬಿಟ್ಟೈತಿ. ಅದೇ ಮಾತ್ರ ಮಾಟಾಗೆ ಇಲ್ಲ, ಮಂತ್ರಾಗೆ ಇಲ್ಲ, ದ್ವೇಷಾಗೆ ಮಾಡಿರೋದು ಇದು.
ಬಂದ್ರೇನು ಇವ್ರ ಹೆಸ್ರು ಬರ್ದಿರೋದು ಪಾತಿಮ ಅದ್ರಾಗೆ?
ಹ್ಞೂ ಕರಿಂದು ಅಜ್ಜಿ, ಇವ್ರದಕ್ಕೆ ಹೆಸರು ಕರೆ ಜಯಮ್ಮ ಕೊಂದು ಮಗಾಗೆ, ಹಾಗೆ ಬಸಪ್ಪ ಸೊಸೆಗೆ ಹೆಸರು ಬರ್ದೇವ್ರೆ. ಚೆನ್ನಾಗಿ ಇರೋದಕ್ಕೆ ಹೀಗೆ ಕೆಟ್ಟ ಕೆಟ್ಟದಾಗಿ ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ.
ಅಜ್ಜಿ, ಇದು ಯಾರ ಮಾಡಿದಾರೆ ಬೇಕು ಬೇಕು ಅಂತ ಬಿಡು, ಹಂಗೆ ಇರಲಿ. ಅದೇನು ಯಾವ ಮಾಟ ಇಲ್ಲ ಮಂತ್ರ ಇಲ್ಲ, ನೀನು ಯಾಕೆ ಮಾಟ ಮಂತ್ರ ಮಾಡ್ಸಾರೆ ಅಂತ ಬೈಕೆಂತಿದ್ದಂತೆ.
ಹ್ಞೂ, ನಾನು ಯಾರೋ ಮಾಟ ಮಂತ್ರ ಮಾಡ್ಸ್ಯಾರ ಅಂತ ಅಂದೆ, ಬೈಕೆಂತಿದ್ದೆ. ಪಾತಿಮ್ ಬಂತು, ಪಾತಿಮ ಇಲ್ಲೋಳಮ್ಮ ಹಿಂಗೆ ಬರ್ದು ನಮ್ದಕ್ಕೆ ಮನೆ ಹತ್ರ ನಮ್ದಕ್ಕೂ ಬರ್ದೈತೆ, ಇಲ್ಲಿ ನಿಮ್ಮ ಮನೆ ಹತ್ರನೂ ಬರ್ದೈತೆ, ಇದು ಮಾಟಾಗೆ ಮಂತ್ರಗೆ ಮಾಡ್ಸಿರೋದಲ್ಲ ಅಂತ. ನಮ್ಗೆ ಓಟು ಓದ್ಬೇಕಲ್ಲ, ಓದಕ್ಕೆ ಬರ್ಬೇಕಲ್ಲ. ಒಟ್ಟು ಕೆಂಪನ ಅಕ್ಷರ ಕೆಂಪನಾಗೆಲ್ಲ ಬರ್ದು ಹಿಂಗೆಲ್ಲ ಮಾಡಿದ್ರಲ್ಲ, ಯಾರ ಯಾತ ಮಾಡಿರ್ಬೇಕಂತ ನಮಗೆ ಅಂತಾರ. ಬೆಳ್ಕರಿ ಎತ್ಕಿಂಗ ಆಯ್ತಲ್ಲ, ಯಾತಪ್ಪ ಇದು ಹಿಂಗೆ ಅಮ್ಮಂಗಾಗ್ಬಿಡ್ತು ನನಗೆ. ಬಲು ಭಯವಾದಂಗೆ ಆಗ್ಬಿಡ್ತು. ಅದು ಯಾರು ಮಾಡಿರೋದಂತ ಗೊತ್ತಾಗಬೇಕು ಏನಿಲ್ಲ. ಹ್ಞೂ ನೋಡಿ ಎಂತೆಂಥ ಕೆಲಸ ಮಾಡ್ತಾರೆ ನೋಡಜ್ಜಿ. ನಾವು ಒಂದಿಟ್ಟು ನಾವು ಇವರು ಚೆನ್ನಾಗಿರೋದಕ್ಕೆ ತಂದಿಕ್ಕಾಗಿನ ಹಿಂಗೆ ಮಾಡ್ತಾ ಇದ್ದಾರೆ ಕಣಮೋ ಜನ ಹಂಗೆ ಮತ್ತೆ ಸರಿ ಇಲ್ಲೋ ಯಪ್ಪ. ಒಂದಿಟ್ಟು ಯಾರನ್ನ ಸೆನಕ ಇದ್ದಾರೆ ಅಂದ್ರೆ ಉಂಡ್ರು ಸಹಿಸಲ್ಲ, ಉಪವಾಸಿದ್ರು ಸಹಿಸಲ್ಲ. ಹ್ಞೂ, ನೀವು ಬೇರೆ ನೀವು ನೀವು ಸೆನಕ ಇದ್ದೀರಲ್ಲ, ಅದಕ್ಕೆ ಇಲ್ಲೂ ತಂದಿಕ್ಕಕ್ಕೆ ಜನ ಇಂಥದ್ದ ಹೇಳೇವ್ರಿ. ಹ್ಞೂ, ಪಾಪ ಎಂಥದ್ದು ಬರ್ದಾರ ನೋಡ, ಮರ್ಯಾದೆ ಕಳ್ಕೊಂಬಂಗೆ ಸುಮ್ಮನೆ ಅದು ನೋಟು ಉಳ್ಸಾಕ್ರಮ್ಮ ಅಂತಂದು ಹೊಡ್ದಾಕ್ರಿ.
ಇಲ್ಲ ಸುಮ್ಮನೆ ಅಜ್ಜಿ ಇರಲಿ, ನಾವು ಹೆಂಗೆ ಏನು ಅಂತ ನಮಗೆ ಗೊತ್ತೈತಲ್ಲ, ಸಾಕು ಇರಲಿ ಹೇಳು. ನೋಡಿ ಏನು ಅನ್ಕೊಂತಾರೆ ಜನ ಅಂದ್ಕಂಬ್ಲಿ ಅದೆಲ್ಲ. ಹಾಂ, ಎಷ್ಟು ಜನಕ್ಕೆ ಗೊತ್ತಾಗ್ಬೇಕು ಗೊತ್ತಾಗಲಿ ಅದೆಲ್ಲ. ಅದೇನು ಅವ್ರಿಗೇನು ಸಿಗುತ್ತೆ ಅಂತ ಬರ್ದವ್ರೆ, ಅದೆಲ್ಲ ಯಾರು ಕಂಡಿಡಿದ್ರು ಏನೋ, ಅದು ಯಾಕೆ ಬರೆದ್ರು ಅಂತ ಹೇಳಿ ನಾನು ಹೇಳೋವರೆಗೂ ಬಿಡಲ್ಲ, ಅದು ಯಾರು ಅಂತ ಕಂಡುಹಿಡಿಯೋವರೆಗೂ ಬಿಡಲ್ಲ, ಅದನ್ನು ತೋರಿಸ್ತೀನಿ. ಹ್ಞೂ, ನಡಿ ಇಲ್ಲಿ ನಡಿ.
ಇವಾಗಿನ ಜನ ಜೋರಾದ್ರೆ ಮಾತ್ರ ಸುಮ್ಮನೆಗೆ ಇರ್ತಾರೆ. ನಾವು ಅವರು ಹೊಂದಂಗೆ ಹೊನ್ನಿಸ್ಕೊಂಡ್ರೆ ಇನ್ನು ನಮ್ಮ ಮೇಲೆ ಅವರು ಜಾಸ್ತಿ ಜೋರ್ಗೆ ಮಾಡ್ತಾರೆ. ಇವಾಗಿಗೆ ಜನಗೆ ಬುದ್ಧಿ ಕಲಿಸ್ಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಮಾಡೋದ್ರಿಂದ ಏನು ಸಿಗುತ್ತೆ ಅವರಿಗೆ?
ಏನು ಸಿಗುತ್ತಾ ಬಿಡುತ್ತಾ. ಹ್ಞೂ, ಅವ್ರ ಗಂಡ ಹೆಂಡತಿ ಗುದ್ದಾಡ್ತಾರಲ್ಲ, ಗಂಡ ಹೆಂಡತಿ ಗುದ್ದಾಡ್ತಾರೆ ಮನೆಯಾಗೆ, ಅವರು ಎಲ್ಲ ಚೆನ್ನಾಗಿದ್ದಾರೆ, ಅವ್ರು ಅಲ್ಲಿಗೆ ಹೋಗೋದಕ್ಕೆ ಅವರು ಚೆನ್ನಾಗಾದ್ರು ಒಬ್ಬ ಒಟ್ಟೂರಿಗೆ ಹಿಂಗೆ ಮಾಡ್ತಾರೆ.
ಬರೀ ಕೆಟ್ಟ ಜನಗಳಿಗೆ ಜಾಸ್ತಿ. ಥೋ ಯಪ್ಪ ಯಪ್ಪ, ಇಂಥ ಜನಗಳಿಗೆ ಏನು ಹೇಳ್ಬೇಕು ಹೋಗತ್ಲಾಗೆ.
ಕಂಡುಹಿಡಿತೀನಿ ಬಿಡಲ್ಲ. ಹಾಂ, ಅವಾಗ ನಾನು ಹಿಂಗೆಲ್ಲನ ಅದೃಷ್ಟನ ಇಷ್ಟಪಟ್ಟಿದ್ನಲ್ಲ, ಮದುವೆ ಆಗಬೇಕು ಅಂತ ಅವಾಗೆಲ್ಲ ಕೇಳ್ಕೊಂಡೆ. ಏನಾದ್ರು ಒಂದು ಕೆಟ್ಟಗಳಿಗೆ ಅದೆಲ್ಲ ನಾವು ಅಲ್ಲೇ ಮರ್ತು ಬಿಟ್ಟಿದ್ದೀವಿ. ಮರ್ತೋಗಿರೋದನ್ನ ಅಂಥದ್ದನ್ನ ಹಂಗೆ ಯಾವ ರೀತಿ ತಪ್ಪಾಗಿ ತಿಳ್ಕೊಂಡು ನೋಡಿ ಸ್ವಲ್ಪ ಜನ ಹೆಂಗೆ ಅಂತಂದರೆ, ಅಲ್ಲಿ ಏನೂ ಇಲ್ಲ ಅಂತಂದ್ರೂ ಎಷ್ಟು ತಪ್ಪಾಗಿ ತಿಳ್ಕೊಂತಾರೆ. ಹಾಂ, ಯಾವ ರೀತಿ ಎಲ್ಲ ತಪ್ಪು ಕಲ್ಪನೆ ಮಾಡ್ಕೊಂಡು ಈ ರೀತಿ ಬರೆದಿದ್ದಾರೆ, ಯಾರು ಬರೆದಿದ್ದಾರೆ, ಯಾರು ಏನು ಎಲ್ಲ ಕಂಡುಹಿಡಿಬೇಕು. ಕಂಡುಹಿಡ್ದಂಗಂತೂ ನಾನು ಬಿಡೋದಿಲ್ಲ. ಅದು ಯಾರು ಕಂಡುಹಿಡ್ದವ್ರೆ, ಯಾರು ಬರ್ದವ್ರೆ ಅಂಬೋದು ಕಂಡುಹಿಡಿತೀನಿ, ಬಿಡಲ್ಲ ನಾನು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದೆ ಬಂದ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.